ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಬೆಳಗ್ಗೆನ ಕಸ ಮಾಡಿ ಹಿಡ್ಕೊಂಡು ಕುತ್ಕೊಳ್ಳಿ, ಮನೆಗೆ ಯಾರಿಲ್ಲ, ನಾನೇ ಮಾಡ್ಬೇಕು. ಹಂಗಾಗಿ ಇವತ್ತು ಕಸ ಹೊಡಿಯೋ ಕೆಲಸ ಎಲ್ಲ ನನಗೆ ಬಂದ್ಬಿಟ್ಟೈತಿ. ಬನ್ನಿ ಕಸ ಹೊಡಿಯೋದಂತ ಮುಗಿಸ್ಕೊಂಬಿಡೋಣ ಇವತ್ತು. ಒಂದೈತೆ ದಡ ದಡ ಚಿಕ್ಕ ದಡ. ಯಾರಿಲ್ಲ ಮನೆಗೆ, ಎಲ್ಲರ ಊರಿಗೆ ಹೋಗ್ತಿದ್ದಾರೆ, ಒಬ್ಬನೇ ಈಗಿರೋದು. ಕಸ ಹೊಡೆಯೋ ಕೆಲಸ ನನಗೆ ಬಿದ್ದೈತಿ. ಕಸ ಹೊಡೆದು ನೆಲ ಒರೆಸ್ಬೇಕು. ಮನೆಗೆ ಯಾರಿಲ್ಲ, ಮನೆಗೆ ಯಾರಿಲ್ಲದ ಪ್ರಯುಕ್ತ ನಾನೇ ಇವತ್ತು ಕಾಫಿ ಮಾಡೋ ಒಂದು ಬಂದಿದೆ. ಕಾಫಿನೂ ನಾನೇ ಮಾಡ್ತಿದ್ದೀನಿ, ಹಾಲು ನಾನೇ ಕಾಸಿದ್ದೀನಿ ನೋಡಿ. ಕಾಫಿನೂ ಕುಡಿದ್ಬಿಟ್ಟು ಮತ್ತೆ ನಮ್ಮ ಅಮ್ಮನ ಬೇರೆ ಕರ್ಕೊಂಡು ಬರಕಂತೆ ಅಲ್ಲಿಗೂ ಹೋಗ್ತೀನಿ, ಬರ್ರಿ. ಈಗ ಪಾರ್ಕ್ ಹತ್ರ ಬಂದವಿ. ಪಾರ್ಕ್ ಪಾರ್ಕ್ ಹತ್ರ ಬಂದ್ಬಿಟ್ಟು ಇಲ್ಲಿ ಈಗ ನಮ್ಮ ಅಮ್ಮನ್ ಕರ್ಕೊಂಡು ಹೋಗೋಣ ಅಂತ ಬಂದೀನಿ, ಬರ್ರಿ. ಈಗ ಈ ಎಮ್ ನೋಡ್ರೆ ಕಸ ಹೊಡ್ಕಂತ ನಿಂತ್ಕೊಂಡ್ರೆ ಟೈಮ್ ವೇಸ್ಟ್ ಮಾಡೋದು ಅಂದ್ರೆ ಈ ಎಮ್ ಒಂದ್ ಇದು. ಇದೇ ಪಾರ್ಕ್ ನೋಡ್ರಿ. ಇವತ್ತು ಬೆಳಗ್ಗೆನೆ ನಾನು ನಮ್ಮ ಮನೆಯವ್ರ ಕರ್ಕೊಂಡು ಇದಕ್ಕೆ ಹೋಗ್ಬೇಕಾಯ್ತು, ಹಾಸ್ಪಿಟ್ಲಿಗೆ ಹೊಂಟಿದೀವಿ. ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಇತ್ತು ಇವತ್ತು. ಹಾಗೆ ನಾ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ಮಧ್ಯಾಹ್ನ ಡ್ಯೂಟಿ ಬೇರೆ ಐತೆ, ನೋಡ್ಕೋಬೇಕು. ಡ್ಯೂಟಿ ಎರಡು ಗಂಟೆಯಿಂದ ಹೋಗ್ಬೇಕಂತ ಹೇಳ್ಕೊಂಡಿದೀನಿ. ಇವತ್ತು ಹೋಗ್ಬರೋದೈತಿ. ಬನ್ನಿ ಸ್ನೇಹಿತರೆ, ಇವತ್ತು ಹಾಸ್ಪಿಟ್ಲಿಗೆ ಒಂದು ಹೋಗ್ಬಿಟ್ಟು ಅಲ್ಲೊಂದು ವಿಡಿಯೋ ಮಾಡಿ ನಿಮಗೆ.
ಕೊನೆಗೆ ಬೆಳಕರತ್ತಿಗೆ ಆಸ್ಪತ್ರೆ ಚೆಕಪ್ಪಿಗೆ ಅಂತ ಕರ್ಕೊಂಡು ಹೋದೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ನೋಡಿರಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೇನೆ, ನಮ್ಮ ದಾವಣಗೆರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದು, ಮಕ್ಕಳ ವಿಭಾಗದ್ದು. ಇಲ್ಲೇನೆ ಹೆರಿಗೆದು ಮತ್ತು ಮಕ್ಕಳದು ನೋಡೋಂಥ ಒಂದು ಹಾಸ್ಪಿಟಲ್. ಹೋದ್ವಿ, ಕಾದು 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 ಸಾಕಾಗೋತು. ಏನೋ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರಂತೆ, ಕೊನೆ ಸ್ಕ್ಯಾನಿಂಗು ಮಾಡಿಸ್ಬೇಕು, ಚೆಕಪ್ಪು ಮಾಡಿಸ್ಬೇಕು ಅಂತ ಹೇಳಿದಕ್ಕೆ ಕೂತ್ಕೊಂಡಿದ್ದೆ. ಒಳಗಡೆನೇ ಬಿಡಲಿಲ್ಲ ನನಗೆ, ಹೊರಗಡೆ ಕುಂತಿದ್ದೆ. ಕಾದು ಕಾದು ಸಾಕಾಗೋತು. ಟೈಮ್ ಬೇರೆ, ಹೊಟ್ಟೆ ಸಖತ್ ಬಿಡುತ್ತೆ, ಹತ್ತು ಗಂಟೆ ಆಯ್ತು, ಹೊಟ್ಟೆ ಸಖತ್ತಿತ್ತು. ಅದ್ರಾಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ಕೊತ ಇದೀನಿ. ಬರ್ರಿ ಸ್ನೇಹಿತರೆ.
ನೋಡಿರಿ, ಕಾಯ್ತಾನೆ ಇದೀವಿ ಹೊರಗಡೆ, ಎಲ್ಲರೂ ಕಾಯ್ತಿದ್ದೀವಿ. ಕೊನೆಗೆ ಮತ್ತೆ ಈ ಕಡೆ ಬಂದು ಕೂತ್ಕೊಂಡೆ. ಇಲ್ಲೊಂದು ಸ್ವಲ್ಪ ಹೊತ್ತು, ಅಲ್ಲೊಂದು ಸ್ವಲ್ಪ ಹೊತ್ತು ಹೆಂಗೋ ಕಾಲ ಕಳೀತೈತೆ ನೋಡಬೇಕು ಅಂತೇಳಿ. ಬಟ್ ಏನಂದ್ರು ಚೆಕಪ್ ಮುಗ್ಸ್ಕೊಂಡು ಕಡ ಬರಲೇ ಇಲ್ಲ. ಕೊನೆಗೆ ಹಂಗೆ ಹಿಂಗೆ ಮಾಡ್ಕೊಂಡು ಕುಂತ್ಕೊಂಡ್ಮೇಲೆ ಒಂದು ಸ್ಕ್ಯಾನಿಂಗಿಗೆ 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 ಬಿಲ್ ಹಾಕ್ಸ್ಕೊಂಬ ಅಂತೇಳಿ ಕಳಿಸಿದ್ರು. ಮತ್ತು ಆ ಕಡೆಯಿಂದ ಈ ಕಡೆ ಬಿಲ್ಡಿಂಗಿಗೆ ಬಂದೆ. ಇಲ್ಲೊಂದು ಕಡೆ ಸ್ಕ್ಯಾನಿಂಗ್ ಹೋಗಿದ್ದೆ, ಅವ್ರು ಇನ್ನೂ ಬಂದೇ ಇದ್ದಿಲ್ಲ. ಟೈಮ್ ಬೇರೆ ಆಗಿತ್ತು ಅಂತಂದ್ರೆ ಯಾಕೆ ಬಂದಿದ್ದಿಲ್ಲ, ಅವರಿಗೋಸ್ಕರ ಕಾಯ್ಕೊಂತ ಕೂತ್ಕೊಂಡು ಮಧ್ಯಾಹ್ನ ಮೇಲೆ ಮನೆಗೆ ಬಂದೆ. ಮನೆಗೆ ಬಂದ್ಮೇಲೆ ನಮ್ಮಮ್ಮಗೂ ಕೂಡ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೀಲ್ಸಿಗೆ ಹೇಳ್ಕೊಡೋತ್ತಿಗೆ ಹುಚ್ಚು ಹಿಡ್ದೋತು ನಮ್ಮವ್ಗ. ನೋಡಿರಿ, ಪ್ರತಿಯೊಂದು ಡೈಲಾಗ್ಸ್ಗಳು ಹೇಳೋತ್ತಿಗೆ ಹುಚ್ಚು ಹಿಡ್ದೋಕತ್ ನನಗೆ. ಒಂದು ರೀಲ್ಸು ಒಂದಿಷ್ಟು ವೀಡಿಯೋಗಳ್ನ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ಸ್ವಲ್ಪ ಏನಾನ ಬೈತು ನಮ್ಮಮ್ಮ, ಸುಮ್ಮ ಕುತ್ಕೊಳಕ್ಕೂ ಬಿಡ್ತಿಲ್ಲ, ಏನಾರು ಒಂದು ವಟ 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 ಅಂತಿರ್ತೈತಿ. ಅದ್ರಾಗೆ ಒಂದೆರಡು ರೀಲ್ಸ್ಗಳು ಮಾಡಿದ್ವಿ ಕಾಮಿಡಿಗೆ. ಮಧ್ಯಾಹ್ನ ಎಲ್ಲ ಕ ಊಟ ಆಯ್ತು, ಹೊಟ್ಟೆ ಸಖತ್ತಿತ್ತು, ಉಣ್ಣೋಣ ಅಂತ ಕೇಳ್ತಾಯಿದ್ದೆ ನಮ್ಮಮ್ಮಗೆ. ಇನ್ನೂ ಅಡುಗೆ ಮಾಡಿಲ್ಲಪ್ಪ ಅಂತಂದು ನಾನು ನಿರೀಕ್ಷೆ ಅಂತ ಕುತ್ಕಂತು. ಮತ್ತು ಅದು ಮುಗಿಸ್ಕೊಂಡು ಮತ್ತೊಂದು ಡೈಲಾಗ್ ಹೇಳ್ಬೇಕು ಅಂತಂದು ಸುಮ್ಮ ಕುತ್ಕೊಂಡು ಬೇಜಾರಾಗ್ಬಿಡ್ತು. ನೋಡಿ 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 ಸಾಕಾಗಿ ಕೊನೆಗೆ ಏನಾನ ಮಾಡಿ ಒಂದು ಅಷ್ಟು ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡಿದ್ದೀವಿ. ಸ್ನೇಹಿತರೆ, ಇವತ್ತಿನ ವೀಡಿಯೋ ನಿಮಗೇನಾರು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸೋಷ್ಟು ಸಮಯ.